ಅಭಿಮಾನಿಯಿಂದ ಡಾ. ರಾಜಕುಮಾರ್ ಹುಟ್ಟುಹಬ್ಬ ಆಚರಣೆ, ಅನ್ನ ಸಂತರ್ಪಣೆ. ಇಂದು ನವಲಗುಂದ ನಗರದ ಗಾಂಧಿ ಮಾರುಕಟ್ಟೆಯಲ್ಲಿ ಮಿರ್ಚಿ ವ್ಯಾಪಾರಸ್ಥ ಹಾಗೂ ರಾಜ್ಕುಮಾರ್ ಅಭಿಮಾನಿ ಶೌಕತ್ ಇಂಜಿನಿಯರ್ ರಾಜ್ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ರಾಜ್ಕುಮಾರ್ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿದರು. ಶೌಕತ್ ಇಂಜಿನಿಯರ್ ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಜೀವನದಲ್ಲಿ ನಟನೆಯ ಮೂಲಕ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಅವರು ನಮ್ಮನ್ನಗಲಿದ್ದಾರೆ ಎಂದರೆ ನಂಬಲು ಸಾಧ್ಯವಿಲ್ಲ. ಅವರ ನಟನೆಯ ಚಿತ್ರಗಳು ನೋಡಿದರೆ ಕಣ್ಣಲ್ಲಿ ನೀರು ತುಂಬಿ ಬರುತ್ತವೆ. ಅವರು ಯಾವತ್ತಿಗೂ ನಟ ಸಾರ್ವಭೌಮರಾಗಿದ್ದಾರೆ. ಅವರ ಸವಿನೆನಪಿಗಾಗಿ ಪ್ರತಿ ವರ್ಷವೂ ಹುಟ್ಟುಹಬ್ಬದಂದು ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ನನ್ನ ಅಳಿಲು ಸೇವೆಯನ್ನು ಮಾಡುತ್ತಿದ್ದೇನೆ. ಅವರ ನೆನಪು ಸದಾ ನಮ್ಮೊಂದಿಗೆ ಇರುವಂತಾಗಲಿ. ಈ ಸಂದರ್ಭದಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷ ರಿಯಾಜ್ ನಾಶಿಪುಡಿ ಹಾಗೂ ರಾಜ್ಕುಮಾರ್ ಸಂಘದ ನಬೀಸಾಬ್ ನದಾಫ್, ಮಹಮ್ಮದ್ ಬಾಗ್ವಾನ್, ಮಹಬೂಸಾಬ್ ಜಿಗಳೂರ್, ಶಾನೂರ್ ಅಣ್ಣಿಗೇರಿ, ವಿಜಯ್ ಮಾಂತೇಶ್ ನಾಗಾವಿ, ಸುರೇಶ್ ಹಡಪದ್, ಸಂತೋಷ್ ಪಾಟೀಲ್, ಶಿವಾನಂದ್ ಕಮ್ಮಾರ್, ಗಂಗಾಧರ್ ಕಮ್ಮಾರ್, ಅಬ್ದುಲ್ ಕರೀಂ ಸಾಬ್ ನದಾಫ್ ಸೇರಿದಂತೆ ರಾಜ್ಕುಮಾರ್ ಅಭಿಮಾನಿಗಳು ಹಾಜರಿದ್ದರು.